Hi friends, welcome back to my YouTube channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಬಂದು ಪ್ರಿಯನ್ಶಿಗೆ ಅದೇ ಹೇಳಿದ್ನಲ್ವ, ಅಮ್ಮ ಎದ್ದು ತ್ರೀ ಡೇಸ್ ಆಯಿತು. ಇವತ್ತೇನು ಹಿಟ್ಟು ಬೆಣ್ಣೆ ಕೊಡ್ತಾರಮ್ಮ, ಹಾಗಾಗಿ ತ ಸ್ನಾನ ಮಾಡಬೇಕು. ಪ್ರಿಯಾಂಶಿ ಇವಾಗ ಅಮ್ಮನ ಅಂದರೆ ಸುಮ್ಮ ಕೈ ಬಿಡ್ತಿಲ್ಲ, ಸುಮ್ಮನೆ ಅಳ್ತಿದ್ದಾನಲ್ಲ, ಹಾಗಾಗಿ ವ್ಲಾಗ್ ಮಾಡೋಕ್ಕೆ ಆಗ್ತಿಲ್ಲ, ಅವ್ನು ಹಿಡ್ಕೊಳೋದೇ ಆಗಿದೆ. ಈ ಟೈಮ್ನಾಗ ಅಳಿಸ್ಲೂಬಾರ್ದು ಮತ್ತು ಬೈಲೂಬಾರ್ದು, ಏನು ಮಾಡೋಂಗಿಲ್ಲಲ್ಲ, ಅವ್ರನ್ನ ನೋಡ್ಕೋಬೇಕು. ಇನ್ನು ಅಮ್ಮ ಬೇಡ ಅಂದಿದ್ರೆ ಮಾಡೋಕೆ ಹೋಗ್ಬೇಡ, ಬಿಟ್ಬಿಡು ವಿಡಿಯೋ ಅದೆಲ್ಲ, ಸ್ವಲ್ಪ ದಿವಸ ಅವ್ನು ಆರಾಮಾಗವರೆಗೂ ಅಂದಿದ್ರು. ಹಿಂಗೆ ಬಿಟ್ರೆ ಹೆಂಗ ಅಂತ ನಾನು ಸುಮ್ಮನೆ ಇಷ್ಟ ಹೊತ್ತು ನಾನು ಒಬ್ಬಳೆ ಮೇಲೆ ಅವ್ನು ಕರ್ಕೊಂಡು ಕರ್ಕೊಂಡಿದ್ದೆ. ಅಂದರೆ ಏನು ಕೆಲಸ ಏನು ಮಾಡ್ತಿಲ್ಲ, ಅವ್ನು ಕರ್ಕೊಳೋದು ಒಬ್ರು ಹಿಡಿಬೇಕು, ಅವ್ನು ಹಂಗಾಗ್ಬಿಟ್ಟಿದೆ. ಹಾಗಾಗಿ ನಮ್ಮ ಇವತ್ತು ನಾ ಇವತ್ತು ತ್ರೀ ಡೇಸ್ ಆಯ್ತಲ್ವ, ಹಿಟ್ಟು ಬೆಣ್ಣೆ ಕೊಡೋಕೆ ಹೋಗ್ತಾರೆ ಸಾಯಂಕಾಲ ಅಮ್ಮ. ಹಾಗಾಗಿ ತಲೆ ಸ್ನಾನ ಮಾಡಿಬಿಡು ಅಂತಂದು ನನಗೆ ಹೇಳಿದ್ರು. ಪ್ರಿಯಾಂಶಿ ಊಟಿನ ನೀರು ಹಾಕ್ಬೇಕು ಅವನಿಗೆ ಊಟ. ಹಾಗಾಗಿ ಅಮ್ಮ ಮೇಲೆ ಕರ್ಕೊಂಡು ಹೋಗಿದ್ದಾರೆ ಅವನ್ನ ಸ್ನಾನ ಮಾಡಿಬ ಅಂತ. ನಾನೇ ಮರ್ತು ಬಿಟ್ಟಿದ್ದೆ, ಅಂದರೆ ಫೋನೇ ನೋಡಿಲ್ಲ ಅಸಲು ನಾನು. ಅವನು ಫ್ರೀ ಸ್ವಲ್ಪ ಮಕ್ಕಂಡಾಗ ಸ್ವಲ್ಪ ಫೋನ್ ಹಿಡ್ಕೊಂಡ, ಅದು ಮಕ್ಕಂತನೂ ಇಲ್ಲ, ಅವನಿಗೆ ತಿಂಡಿ ಆಗ್ತಿದೆ ಅಲ್ಲ, ನಿದ್ದೆನೂ ಮಾಡ್ತಿಲ್ಲ ಸರಿಯಾಗಿ. ಇನ್ನು ನಾನು ಅವನ ಜೊತೆಗೆ ಊಟ ಎದ್ದಿರ್ತೀನಲ್ವ, ನನಗೆ ಹಿಂಗೆ ಆಗ್ಬಿಟ್ಟಿದೆ. ನೋಡಬೇಕು ಇವತ್ತು, ಅದಕ್ಕೆ ಲಾಗ್ ಮಾಡೋಣ ನೋಡೋಣ ಅಂತ. ಅಂದರೆ ಅವನು ತೋರಿಸ್ಬೇಡ ಅಂದಿದ್ರಲ್ಲ ಅಮ್ಮ, ಹಾಗಾಗಿ ನಾನು ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೆ. ಹೋಗ್ಲಿ ಬಿಡು, ಮಕ್ಳಕ್ಕಿನ್ನ ಏನು ಹೆಚ್ಚಿಂದ ಅಂತೇಳಿ. ಆಮೇಲೆ ಆಮೇಲೆ ಇವಾಗ ಸ ಏನಿಲ್ಲ ಅಂದರೆ ಒಂದು ವಾರ ಹಂಗೆ ಆಗುತ್ತೇನೋ ಸ್ವಲ್ಪ ಅವನ್ನೆಲ್ಲ ರಿಕವರ್ ಆಗೋವರೆಗೂ. ಐದು ದಿವಸಕ್ಕೆಲ್ಲ ಆಗುತ್ತೆ. ಬಟ್ ಆಮೇಲೆ ಮತ್ತೆ ಏನೋ ಅವು ಆಗಿರ್ತಾವಲ್ವ ಅವು ಗುಳ್ಳೆಗಳೆಲ್ಲ, ಅವೆಲ್ಲ ಮಾಯಕ್ಕೆ ಮತ್ತೆ ಅವು ಬೇನ್ ತಪ್ಪಲದ್ದು ಅದೆಲ್ಲ ಹಚ್ಬೇಕಂತೆ. ಇನ್ನು ವಾರ ಆಗುತ್ತೆ. ವಾರ ಲಾಂಗ್ ಮಾಡೋಕ್ಕಂತ ಬಿಟ್ರೆ ಅಂತ ಆಗಲ್ಲ, ಅಟ್ಲೀಸ್ಟ್ ಒಂದು ದಿವಸ ಬಿಟ್ಟು ಒಂದು ದಿವಸ, ಹಾಂ, ಇಲ್ಲಾಂದ್ರೆ ಸ್ವಲ್ಪ ಸ್ವಲ್ಪ ಮಾಡಿ ಆದ್ರೂ ಬಿಡೋಣ, ನೋಡೋಣ ನನ್ನ ಪ್ರಯತ್ನ ಅಂತ ಅಂದ್ಕೊಂಡಿದ್ದೀನಿ. ಹೆಂಗೆ ಹೆಂಗೆ ಆಗುತ್ತೋ ಆ ದೇವ್ರು ಹೆಂಗೆ ಹೆಂಗೆ ಮಾಡ್ತಾನೆ ಹಂಗಂಗೆ. ಬಟ್ ಅವನಿಗಂತೂ ನಾನು ಅಳ್ಸ್ಕೊಂತಂತೂ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ನಿನ್ನೆ ಹಂಗೆ ಮಾಡ್ತಿದ್ದೆ, ನಿನ್ನೆ ಅವರಪ್ಪ ಇದ್ದರೂ ಸರಿ ಆಗ್ತಿತ್ತು. ಹಾಂ, ಇವತ್ತು ಡ್ಯೂಟಿಗೆ ಹೋಗ್ಯಾರ, ಇವಾಗ ಅವರು ನಮ್ಮನ್ನು ನೋಡ್ಕೊಂತಿರೋಕ್ಕಾಗಲ್ಲ, ಹಾಗಾಗಿ ಡ್ಯೂಟಿ ಅದು ರಜೆ ಕೊಟ್ಟಿದ್ದೆ ಚಿನ್ನ ಅಂತ ಹೇಳ್ಬೋದು. ರಜೆ ಕೊಡ್ತಿದ್ದಿಲ್ಲ ಅಂದರೆ ಈಗೇನು ಅರ್ಜೆಂಟ್ ಕೆಲಸ, ರಜೆಯನ್ನು ಕೊಡ್ತಿದ್ರ, ಅರ್ಜೆಂಟ್ ಏನೋ ಕೆಲಸ ಇದೆ, ವರ್ಕ್ ಪ್ರೆಷರ್ ಇದೆ ಅಂತೇಳಿ ಕೊಡ್ತಿಲ್ಲ. ಹಾಗಾಗಿ ಅದ್ರಾಗ ಇದು ಮಂತ್ ಲಾಸ್ಟ್ ವೀಕ್ ಅಲ್ಲ, ಈ ಇಯರ್ ಲಾಸ್ಟ್ ಹಾಂ ಇದೆ ಅಲ್ವಾ, ಲಾಸ್ಟ್ ವೀಕ್ ಸ್ವಲ್ಪ ಜಾಸ್ತಿನೇ ಪ್ರೆಷರ್ ಇದೆ ಅಂತ ಹೇಳಿದ್ರು. ಹಾಗಾಗಿ ರಜೆನೇ ಕೊಡ್ತಿದ್ದಿಲ್ಲ. ಮತ್ತು ಇವ್ನಿಗೆ ಆರಾಮಿಲ್ಲ ಅಂತಂದೇಳಿ ಬಂದು ನಿನ್ನೆ ಹಣ್ಣು ಅವೆಲ್ಲ ತಂದು ಕೊಟ್ಟು, ಅವ್ನಿಗೆ ಜ್ಯೂಸು ಹಾಲನ್ನು ಕುಡಿತಿಲ್ಲ ಫ್ರೆಂಡ್ಸ್ ಅವನು, ಜ್ಯೂಸು ಅವು ಇವು ಅಷ್ಟೇ ಅವ್ನು ಕುಡಿತಿರೋದು. ಹಿಂಗೆ ಇದಕ್ಕೆ ಬಂದಿದ್ರು ಅವ್ರು ನಿನ್ನೆ, ಬಂದು ಜ್ಯೂಸು ಹಣ್ಣು ಅವೆಲ್ಲ ತಂದುಕೊಟ್ಟು ಇವತ್ತು ಹೋಯ್ದ್ರು. ಬೆಳಿಗ್ಗೆನೇ ಹೋಗ್ಬಿಟ್ರು ನಸಿಗ್ಲು ಪಾಪ ಚಳಿಯಲ್ಲಿ. ಇನ್ನು ನಾನು ಹಿಂಗಿದೆ ಫ್ರೆಂಡ್ಸ್. ಹಾಗೆ ಮಕ್ಕಳು ಪಾಪ ತಡ್ಕೊಳಕ್ಕಾಗುತ್ತಲ್ಲ, ಅವು ತಿಂಡಿ ಫುಲ್ಲು ಅವನಿಗೆಲ್ಲ ಕಾಲಲ್ಲಿ ಕೈಯಲ್ಲಿ ಎಲ್ಲ ಹ್ಞೂ ಬಾಡಿ ಎಲ್ಲ ಫುಲ್ಲು ಇವಾಗ್ಬಿಟ್ಟಿದೆ ಅಲ್ಲ, ಅವನಿಗೆ ಫುಲ್ಲು ತಿಂಡಿ ಆದಂಗೆ ಆಗ್ತಿದೆ.
ನೋಡ್ಬೇಕು ಇವತ್ತು ಸ್ವಲ್ಪ ಕಮ್ಮಿ. ಅಮ್ಮ ಇವತ್ತು ಸ್ವಲ್ಪ ಮೂರು ದಿವಸ ಅಲ್ವಾ, ಸ್ವಲ್ಪ ಆಡ್ತವ ಸ್ವಲ್ಪ ಇವತ್ತು ಅವಾಗ ನಂಗೆ ಹಠ ಮಾಡಲ್ಲ ಅಂದಿದ್ರು. ನೋಡ್ಬೇಕು ಇವತ್ತು ತ್ರೀ ಡೇಸ್ ಅಲ್ವಾ, ಹಿಟ್ಟು ಬೆಣ್ಣೆ ಅಂತ ಕೊಡ್ತಾರೆ. ಅದು ಕೊಟ್ಮೇಲೆ ನೋಡ್ಬೇಕು. ಫುಲ್ಲು ಬಾಯಲ್ಲೆಲ್ಲ ಆಗ್ಬಿಟ್ಟಿದೆ ಫ್ರೆಂಡ್ಸ್ ಅವನಿಗೆ, ಹಾಗೆ ದೇವ್ರದ್ದು. ಅದಕ್ಕೆ ಇವಾಗ ಸ್ನಾನ ಮಾಡಿ ಬರಬೇಕು. ಪ್ರಿಯಾಂಕ್ ಎತ್ಕೊಂಡು ಹೋಗಿದ್ರಲ್ಲ, ಎತ್ಕೊಂಡು ಹೋಗ್ರ ಮೇಲೆ ಇನ್ನು ಅಮ್ಮ ಸ್ನಾನ ಮಾಡಿಬಿಟ್ಟು ಜಲ್ದಿ ಜಲ್ದಿ ಅವ್ನು ಅಳ್ತಾನ ಅಂತ. ಇನ್ನು ಅವ್ನಿಗೆ ನಾನು ಸ್ನಾನ ಮಾಡಿ ಅವನಿಗೆ ಸ್ನಾನ ಮಾಡಿಸ್ಬೇಕು. ದಿವಸ ಹೆಂಗಾಗಿದೆ ಇವತ್ತಂತೂ. ನಿನ್ನೆ ಅವರಪ್ಪ ಇದ್ರಲ್ಲ, ಸ್ವಲ್ಪ ಇವತ್ತು ಬೆಳಿಗ್ಗೆ ಮಲಗಿದ್ದಾನೆ. ಹಂಗಾಗಿ ಅಮ್ಮ ನಿದ್ದೆಗಟ್ಟಿದಾಯ್ತು, ನೀನು ಊಟ ಮಲ್ಗ ಅಂತ ಹೇಳಿದ್ರೆ ಎಂಟು ಗಂಟೆಗೆ ಎದ್ದೀನಿ ಫ್ರೆಂಡ್ಸ್. ಎಂಟು ಗಂಟೆಗೆ ಎದ್ದು ಅವನಿಗೆ ಇಡ್ಲಿ ತಿಂತಿದ್ದಿಲ್ಲ, ಹಂಗೆ ಸ್ವಲ್ಪ ಇಡ್ಲಿನ ಕಿವುಚ್ಬೇಕು. ಕಿವುಚಂದರೆ ನೀರು ಥರ ತೆಳುವು ಮಾಡ್ಕೊಂಡು ಅವನಿಗೆ ತಿನ್ನಿಸ್ಬೇಕು ಅದನ್ನು. ಹಂಗಾಗ್ಬಿಟ್ಟಿದ್ದು, ನುಂಗಕ್ಕೆ ಕೂಡ ಆಗ್ತಿಲ್ಲಲ್ಲ, ಹಾಗೆ ಬಿಟ್ಟರೆ ಹೆಂಗೆ ಅಂತಂದು ಹೇಳಿ ಹಾಗೆ ಮೆಲ್ಲಕ್ಕೆ ತಾಸಿಗೆ ಒಂದು ಇಡ್ಲಿ ತಿನ್ನಿಸ್ಕೊಂತೀನಿ. ಏನು ಮಾಡೋಕ್ಕಾಗಲ್ಲ ಮತ್ತೆ ಮಕ್ಳು ಹಿಂಗಾದಾಗ ಅಷ್ಟೇ ಅನ್ಕೋಬೇಕು. ಓಕೆ, ಇವತ್ತು ನೋಡ್ತೀನಿ ಇವಾಗ, ಆದರೆ ಕಂಟಿನ್ಯೂ ಮಾಡ್ತೀನಿ. ಅಮ್ಮ ಏನು ಮಾಡಿದ್ದಿಲ್ಲ, ಚ ಅದೇ ಒಂದು ಟೈಮ್ ಚಿಕನ್ ಹಂಗೆ ತಿನ್ನಿಸ್ಬೇಕು. ನಿನ್ನೆ ಅಪ್ಪನೇನೂರಪ್ಪ ತಂದಿದ್ರಲ್ವ, ಅದೇ ತಿನ್ನಿಸಿದ್ವಿ ನಿನ್ನೆ. ಅದನ್ನು ತಿಂದಿಲ್ಲ ಫ್ರೆಂಡ್ಸ್, ಅಪ್ಪನ ಬೇಡ ತೆಗೆದು ತಿನ್ನಲಿಲ್ಲ ಅವನು. ಸ್ವಲ್ಪ ಅವನಿಗೆ ನೇಮಕ್ಕೆ ಅಂತೇಳಿ ಸ್ವಲ್ಪ ಮುಟ್ಟಿಸಿದ್ ಅಮ್ಮ. ಇನ್ನೇನಿಲ್ಲ, ಇವಾಗ ಅದೇನು ಕುಂಬಳಕಾಯಿ ಅನ್ನ ರೊಟ್ಟಿ ಮಾಡಿದ್ದಾರೆ. ನಿನ್ನೆ ಸ್ವಲ್ಪ ಚಿಕನ್ ಇತ್ತು, ಅದೇ ಉಂಡ್ಕೊಂಡ್ವಿ. ಬಟ್ಟೆ ಎಲ್ಲ ಅಮ್ಮ ಮಾಡ್ಕೊಂಡಿದ್ದಾಳೆ. ಇವಾಗ ನಾನು ಸ್ನಾನ ಮಾಡಿ ಇವತ್ತು ನೀರಿಗೆ ಹಾಕ್ಬೇಕು, ನೀರು ಹಾಕ್ಬೇಕು ಅವನಿಗೆ. ಹಾಗಾಗಿ ಬಿಟ್ಟು ಇದ್ದಾರೆ. ನೋಡ್ತೀನಿ ಫ್ರೆಂಡ್ಸ್, ಆದರೆ ಕಂಟಿನ್ಯೂ ಮಾಡ್ತೀನಿ. ನೋಡೋಕೆ ಹೆಂಗೆ ಹೆಂಗೆ ಆಗುತ್ತೆ ಅಂತ. ಅದು ಸಾಯಂಕಾಲ ಕೊಡೋಕೆ ಹೋಗೋದು, ಏನು ಕೊಡೋಕೆ ಹೋಗ್ತಾರೆ ಅಂತಲೂ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ಕಾಣ್ತೀನಿ. ನೋಡು ಅಮ್ಮ ಹೊಲ್ಕೆ ಹೋಗ್ತಿದ್ದಾಳೆ ಆಯಿತಾ ಅಂತ. ನಾ ಇನ್ನೂ ಇಲ್ಲೇ ಫ್ರೆಂಡ್ಸ್, ಇನ್ನೂ ಇಲ್ಲೇ ಇದ್ದೀನಿ. ಸರಿ ಫ್ರೆಂಡ್ಸ್, ಮತ್ತೆ ಕಾಣ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಜಸ್ಟ್ ಸ್ನಾನ ಮುಗಿಸ್ಕೊಂಬಂದೆ. ನಮ್ಮ ಪ್ರಿಯನ್ಸ್ ಕೂಡ ಅವನಿಗೆ ನೀರು ಹಾಕಿ ಮಲಗಿಸಿದ್ದೀನಿ. ಇನ್ನು ಸಾಯಂಕಾಲಕ್ಕೆ ಹೋಗೋಕೆ ಇವಾಗೆಲ್ಲ ಪ್ರಿಪೇರ್ ಮಾಡ್ಕೊಳಕ್ಕೆ ಕುಂತೀವಿ. ಇವಾಗ ಏನಿಲ್ಲ, ಮನೆಗೆ ಅಂದೆ ಅವಾಗ ಒರೆಸ್ಲಿಲ್ಲ, ಎಲ್ಲ ಸ್ನಾನ ಮಾಡಿ ಆದ್ಮೇಲೆ ಬಂಡೆ ಒರೆಸ್ಬೇಕಂತೇಳಿ. ಹಾಗಾಗಿ ಸ್ನಾನ ಮುಗಿಸಿದ್ನಲ್ವ ಬಂಡೆ ಒರೆಸ್ತಿದ್ದೀನಿ. ನನ್ನಮ್ಮ ಸಾಯಂಕಾಲ ಅವ್ರ ಅಮ್ಮ ಅಂದು ಹೋಗ್ ಹೋಗ್ಬೇಕಂತೆ ಗುಡಿಗೆ, ಪ್ರಿಯಾಂಶ್ ಏನಿಲ್ಲ. ಹಾಗಾಗಿ ಬಂಡೆ ಒರೆಸಿ ಕೊಟ್ಬಿಡ್ತೀನಿ. ಅಮ್ಮ ಬಟ್ಟೆ ನಾನು ಒಗಿತೀನಿ, ನೀನು ಬಂಡೆ ಒರೆಸ್ಬಿಡು, ಅವನ ಇದ್ರೆ ಮತ್ತೆ ಸುಮ್ಮನಿರಲ್ಲ ಅಂತಂದು. ಹಾಗಾಗಿ ಬಂಡೆ ಒರೆಸ್ತೀನಿ ಫ್ರೆಂಡ್ಸ್. ಇವಾಗ ನಾನು ನಮ್ಮ ಮನೇಲಿ ಕೋಲಿದೆ ಫ್ರೆಂಡ್ಸ್, ಒರೆಸ್ಬೋದು ಆರಾಮ್ ಬಂಡೆ. ಎಷ್ಟು ವರ್ಷ ಆಯಿತು ಬಗ್ಗಿ ಬಂಡೆ ಒರೆಸಿ ನಾನು. ಕೋಲಿಲ್ಲಾದರೂ ಆರಾಮ್ ಒರೆಸ್ಬೋದು ಫ್ರೆಂಡ್ಸ್. ಬಗ್ಗಿ ಒರೆಸ್ಬೇಕಂದ್ರೆ ಅವಾಗ ಹಳೇ ನೆನಪು ಮರ್ತ್ಬಿಟ್ಟಿದ್ದೀನಿ. ಅಂದರೆ ಮನೆಯವರೆಲ್ಲ ಅವಾಗ ಒರೆಸ್ತಿದ್ವಿ, ಇವಾಗ ನಮ್ಮ ಮನೇಲಿ ಕೋಲಿಂದ ಒರೆಸ್ತೀವಿ. ನಾವು ಅಮ್ಮವ್ರು ಕೋಲು ತಗೊಂಡಿಲ್ಲ, ತಗೊಂಡು ನಾನೇ ಕೊಡಿಸಿದ್ದು ಒಂದಪ್ಪ ಕೋಲು. ಅವ್ರಿಗೆ ಒರ್ಸೋಕೆ ನಮ್ಮ ತಂಗಿ ಒರೆಸ್ತಾಳಲ್ಲ ಮನೆಗೆ ಬಂದಾಗ, ನಮ್ಮ ಅಮ್ಮಗೆ ಬರಲ್ಲ. ಅವರು ಬೇಡ ಬಿಡು ಇದೇ ಬೇಷ್ ಅಂತ ಇದೇ ಒರೆಸ್ತಿದ್ದಾರೆ.
ಇದು ನೀವು ಒರೆಸ್ತಿದ್ರೆ ಮೊದಲು ಅಂದರೆ ಇನ್ನೊಂದೆಲ್ಲ ಈ ಥರ ಒರೆಸಿದ್ರೇನೆ ಬಂಡೆ ಕ್ಲೀನ್ ಆಗೋದು. ಎಲ್ಲ ಮೂಲೆಗೆಲ್ಲ ಬೇಷಿಗೆ ಈ ಥರ ಹಿಂಗೆ ಅನ್ಕೋಬೋದು. ಅದು ಎಲ್ಲಿ ಮೂಲೆಗೆಲ್ಲ ಬರಲ್ಲ. ಅಂದರೆ ಮೂಲೆಗೆ ಒರೆಸ್ಬೇಕಂದ್ರೆ ನಾವು ಮತ್ತೆ ಅದನ್ನು ಕೋಲಿರುತ್ತಲ್ವ, ತಳಗಡೆ ಹಿಡ್ಕೊಂಡು ಒರೆಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈವ್ನಿಂಗ್ಲಿಂದ ಲಾಸ್ಟ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಅದೇ ಈಗ ಈವ್ನಿಂಗ್ಲಿಂದ ಅಮ್ಮ ಇವಾಗ ಗುಡಿ ಹೋಗ್ತಾರೆ ಹಿಟ್ಟು ಬೆಣ್ಣೆ ಕೊಡೋಕ್ಕೆ. ಹಾಗಾಗಿ ಪ್ರಿಯಾಂಶಿ ನೀರು ಕಾಸಕ್ಕೆ ಇಟ್ಟಿದ್ದೀವಿ. ಅಮ್ಮ ಅಲ್ಲೇ ಸ್ನಾನ ಮಾಡಿ ರೆಡಿ ಆಗ್ಯಾರ. ಏನು ಮಾಡ್ತಾರೆ ನೋಡ್ತೀನಿ. ಇವಾಗ ಅವ್ನಿಗೆ ನಾನು ನೀರ ಸ್ನಾನ ಮಾಡಿಸ್ಬೇಕು. ಅದು ನೀರೊಳಗೆ ಬೇನ್ ತಪ್ಪಲ ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕಿ ಸ್ನಾನ ಮಾಡಿಸ್ಬೇಕಂತೆ, ಮಾಡಿಸ್ಬೇಕು. ನಮ್ಮ ತಮ್ಮನು ಬಂದಿದ್ದಾನೆ ಇವತ್ತಿಗೆ ಮೂರು ದಿವಸ ಅಲ್ಲ, ಅದಕ್ಕೆ ಸ್ವೀಟ್ ತಗೊಂಡು ಬಂದಾನ. ಮತ್ತು ಸ್ವೀಟು ಏನು ತಂದಾನ ಅಂದರೆ ತೋರಿಸ್ತೀನಿ ನೋಡಿ. ನಮ್ಮಮ್ಮ ಒಂದು ಐದು ನಮ್ಮನ್ ಸ್ವೀಟ್ ತಗೊಂಬ ಬರಂಗಿದ್ರೆ ಬರಕ ಬರಬೇಡ ಅಂದಿದ್ರ ಊರ್ಲಿಂದ. ಹಾಗಾಗಿ ಅವನು ಸ್ವೀಟ್ ಬಾಕ್ಸಲ್ಲಿ ಐದು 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 ಹಾಕ್ಸ್ಕೊಂಬಂದಾನೆ. ಇವ್ನು ನೋಡೋಕೆ ಮೂರು ಅದಾವ ಫ್ರೆಂಡ್ಸ್. ಅವ್ನು ಅವ್ರ ಪ್ರಿಯನ್ಸಿ ಕೊಟ್ವಿ ತಿಂದ. ಹ್ಞೂ ಈ ಕಡೆದು ಒಂದು ಎರಡು ಮೂರು ನಾಲ್ಕು ನಮ್ಮನ್ನ ನಾಲ್ಕು ನಮ್ಮನ್ನ ತಂದಾನ. ಮತ್ತು ಇನ್ನೂ ಸೇಬೆಹಣ್ಣು ತಗೊಂಬಂದಿದ್ದ. ಈ ಥರ ಬಾಕ್ಸ್ ಅಂದ್ರೆ ಇಷ್ಟ ಫ್ರೆಂಡ್ ನನಗೆ. ಸೇಮ್ ಸೇಬೆಹಣ್ಣು ತಗೊಂಬಂದಿದ್ದೆ ನನಗೆ. ಇವು ನಿನ್ನೆ ಪ್ರಿಯಂಕನವರಪ್ಪ ಸೇಬೆಹಣ್ಣು ದಾಳಿಂಬ್ರೆ ಕೊಟ್ಟು ಕೊಟ್ಟು ಹೋಗಿದ್ರು, ತಿಂದಿದ್ದ ನಾವೆಲ್ಲ ಆಲ್ರೆಡಿ. ನೀರು ಕಾಸಕ್ಕೆ ಮತ್ತೆ ಚಾಕಿಟ್ಟಿದ್ದಾರೆ. ಇವಾಗ ಅಮ್ಮ ಸ್ನಾನ ಮಾಡಿ ಎಲ್ಲಿಗೆ ಹೋಗ್ಯಾರ, ಅದು ಹಿಟ್ಟು ತರಕ್ಕೆ ಹೋಗ್ಯಾರ ಹಿಟ್ಟು. ಇವಾಗ ನಾನು ಅವನಿಗೆ ಸ್ನಾನ ಮಾಡಿಸ್ತೀನಿ. ಇದ್ರೊಳಗೆ ಬೇನ್ ತಪ್ಪಲ ಮತ್ತು ತುಪ್ಪ ಯಾಕೆ ಹಾಕ್ತಾರೆ ಅಂತ ಗೊತ್ತಿಲ್ಲ ಫ್ರೆಂಡ್. ಹ್ಞೂ ಅದ್ರಲ್ಲಿ ಹಾಕಿ ಸ್ನಾನ ಮಾಡಿಸ್ಬೇಕು. ಏನು ಸೊಬ್ಬ ಚಂಗಿಲ್ಲ ಏನಿಲ್ಲ, ಏನು ಸೊಬ್ಬ ಚಂಗಿಲ್ಲ ಏನಿಲ್ಲ ಫ್ರೆಂಡ್ಸ್, ಹಂಗೆ ಸ್ನಾನ ಮಾಡಿಸ್ಬೇಕು. ಇವಾಗ ಅವ್ನು ಸ್ನಾನ ಮಾಡಿಸ್ಕೊಂಬಂದು ಕಾಣ್ತೀನಿ.
ಓಕೆ ಫ್ರೆಂಡ್ಸ್, ಇನ್ನು ಹಿಟ್ಟು ಬೆಣ್ಣೆ ಕೊಡುವಾಗ ವಿಡಿಯೋ ಮಾಡ್ಕೊಂಡಿದ್ನಲ್ವ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ಲರಿಗೂ, ಲೇಡೀಸ್ ಪ್ರಾಬ್ಲಮ್ ಇರುತ್ತಲ್ವ, ಆ ಪ್ರಾಬ್ಲಮಿಂದ ನನಗೂ ಮಾಡೋಕ್ಕಾಗಲಿಲ್ಲ. ಏನೋ ಒಂಥರ ಬೇಜಾರಾಗಿತ್ತು ಫ್ರೆಂಡ್ಸ್. ಯಾಕಂದರೆ ಈ ಥರ ಅಮ್ಮ ಬಂದಾಗ ಬಂದಿರುತ್ತಲ್ವ, ಆವಾಗ ಈ ಥರ ಏನು ಅವ್ರ ಮೇಲೆ ನೆರಳು ಬೀಳಬಾರ್ದು ಹಂಗೆ ಹಿಂಗೆ ಹೇಳ್ತಾರೆ. ಬಟ್ ನನಗೆ ಈ ಥರ ಆಗಿ ನೋಡಿ ಒಂಥರ ಬೇಜಾರಾಗ್ತಿತ್ತು. ಏನಪ್ಪ ದೇವ್ರ ವಿಷಯದಲ್ಲಿ ಈ ಥರ ಆಗುತ್ತಲ್ಲ ಅಂತ. ಇನ್ನೊಂದು ಏನು ಅನಿಸುತ್ತಂದರೆ, ನಮ್ಮ ಕೈಲೇ ಇರುತ್ತಾ ಈ ಥರ ಏನು ಮಾಡ್ಕೊಳೋದು ಹೋಗೋದೆಲ್ಲ ಅಂತಂದೇಳಿ ಅದೊಂದು ಸ್ವಲ್ಪ ಸಮಾಧಾನ ಇತ್ತು. ಇನ್ನೊಂಥರ ಬೇರೆಯವರೆಲ್ಲ ಹೇಳ್ತಾರಲ್ವ ಈ ಥರ ಎಲ್ಲ ಆಗಬಾರ್ದು ಹಂಗೆ ಹಿಂಗೆ ಅಂತೇಳಿ, ಅದೊಂದು ಬೇಜಾರು ತಲೆ ಕುಂತ್ಬಿಟ್ಟಿತ್ತು ಫ್ರೆಂಡ್ಸ್. ಅದು ಏನು ಮಾಡೋಕ್ಕಂತಲೇ ತಲೆಗೆ ಗೊತ್ತಿರಲಿಲ್ಲ. ಇನ್ನು ಸುಮ್ಮನೆ ಆಗ್ಬಿಟ್ಟೆ, ಮತ್ತೆ ಏನು ಮಾಡಬೇಕು ಅಂತಂದೇಳಿ ದೇವ್ರ ಮೇಲೆ ಭಾರ ಹಾಕಿ ಸುಮ್ಮನೆ ಇದಾಗ್ಬಿಟ್ಟೆ. ಅಮ್ಮ ಇದ್ದು ಇನ್ನೇನು ಅವ್ನ ಎತ್ಕೊಳಕ್ಕೆ ಹೋಗ್ಬೇಡ, ಇದು ಮಾಡಬೇಡ ಹಂಗಂತಿದ್ರು. ಇನ್ನು ಸಣ್ಣ ಬೇ ದೊಡ್ಡವನಾದರೆ ಏನೋ ಹೋಗ್ಲಿ ಬಿಡು ಫ್ರೆಂಡ್ಸ್, ಅವ್ನು ಚಿಕ್ಕ ಹುಡುಗ, ಈಗ ಎತ್ಕೋಬೇಡ, ಇನ್ನೂ ಹಾಲು ಫೀಡ್ ಮಾಡ್ತಾನೆ ಅವನು. ಹಾಗಾಗಿ ಅವ್ನು ಫೀಡ್ ಮಾಡೋಕ್ಕಾದ್ರೂ ಅವ್ನು ನನ್ನ ಹತ್ರ ಬರಲೇಬೇಕು. ಇನ್ನು ಕರ್ಕೊಬೇಡ ಹೋಗ್ಬೇಡ ಅನ್ನೋ ಸಿಚುವೇಶನಲ್ಲಿತ್ತು. ನನ್ನ ಮಗನೇ ನಾನು ಕರ್ಕೊಳ ಇದು ಇದ್ದಿಲ್ಲ. ಅಲ್ಲಿಗಾದ್ರೆ ನಾನು ಮೂರು ಅವರ್ಸ್ ಫೋರ್ ಅವರ್ ನಾನು ಅವನ ಹತ್ರ ಏನು ಅವನ ಹತ್ರನೇ ಬಂದಿಲ್ಲ ನಾನು. ಅಂದರೆ ನಾನು ಮ್ಯಾ ದೂರನೇ ಇದ್ದೆ, ಅವ್ನ ಕಣ್ಣಿಗೆ ಕಾಣಲಾರ್ದಂಗೆ. ಅಂದರೆ ನಾನು ಮೇಲ್ಗಡೆ ಇದ್ದೆ, ಅವ್ರು ತಳಗಡೆ ಇದ್ದರು. ಇನ್ನು ಸಾಕಾಯಿತು ನೈಟೆಲ್ಲ ನನಗೆ ಮೇಲೆ ಕುಂತು ಕುಂತು ಇನ್ನೇನು ಬ ಬರೋಣ ಅಂತೇಳಿ ನಾನು ಬಂದುಬಿಟ್ಟೆ. ಮತ್ತು ಏನು ಮಾಡೋಕ್ಕಾಗುತ್ತೆ ಅಂತಂದೇಳಿ ಬೇರೆಯವ್ರು ಹೇಳ್ತಾರಲ್ಲ, ನಾನು ಹೇಳ್ಬಿಡ್ಬಾರ್ದು ಹಂಗಂದ್ರೆ, ಏನಪ್ಪ ಇದೆ ನನಗೆ ಹಿಂಗೆ ಕಾಡ್ತಿದೆ ಎಲ್ಲ, ದ ಏನು ದೇವರು ಒಂದು ಹೆಣ್ಣು ದೇವರಾಗಿ ಈ ಥರ ನನಗೆ ಯಾಕೆ ಹಿಂಗೆ ಕಾಡ್ತಿದೆ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿತ್ತು. ಹೋಗಲಿ ಬಿಡಿ, ಇನ್ನು ನಮ್ಮ ತಂಗಿ ನಮ್ಮಮ್ಮ ನಮ್ಮ ಪ್ರಿಯಾಂಕನ ನೋಡ್ಕೊತಿದ್ರು. ಇನ್ನು ನಾನನ್ನ ಅಡುಗೆ ಮಾಡಿಬಿಡೋಣ ಅಂತಂದೇಳಿ ಡಿಸೈಡ್ ಆದರೆ ಅಲ್ಲಿಗಾದ್ರೆ ನಾನು ಅಡುಗೆ ಮಾಡ್ತಿದ್ದೆ, ಅಮ್ಮ ಅಮ್ಮ ಅಂತ ಬರ್ತಿದ್ದ. ನಮ್ಮ ಅಮ್ಮರೆಲ್ಲ ಅಮ್ಮನ ತಗೋಬಾರ್ದು ಅಮ್ಮನ ತಗೋಬಾರ್ದು ಬಾಪ್ಪ ಅಂತಂದೇಳಿ ಕರಿತಿದ್ರು. ಏನೋ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಗೊತ್ತಿದ್ದರೆ, ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ, ಗೊತ್ತಿದ್ದರೆ ನಿಮ್ಗೆ ಏನಾದರೂ ಕಮೆಂಟ್ ಮಾಡಿ, ಹೋಗ್ಬಾರ್ದಿತ್ತ ನಾನು, ಏನು ಇಲ್ಲ ನಡೆಯುತ್ತೆ ಅಂತ ನಂಗಿದ್ರೆ ಏನು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಇದೊಂದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಆದರೆ ಸಣ್ಣ ಹುಡುಗ ಸ್ವಲ್ಪ ದೊಡ್ಡವನಾಗಿದ್ದರೆ ಹೋಗ್ಲಿ ಬಿಡಂಬಕ್ಕೆ, ಬಟ್ ಇನ್ನು ಫೀಡ್ ಮಾಡೋ ಹುಡುಗ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಅಲ್ಲಿಗಾದರೆ ಅವಾಯ್ಡ್ ಮಾಡ್ತಿದ್ದೀನಿ, ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ. ಆ ತಾಯಿಗೆ ನನ್ನ ಮೇಲೆ ಕೋಪ ಇದ್ದರೆ ನನಗೆ ತೋರ್ಸ್ಕೊಳ್ಳಿ ಅಂತಂದು ಬೇಡ್ಕೊತೀನಿ. ನನ್ನ ಮಗನಿಗೆ ಬೇಜಾರಾಕಿಲ್ಲ ಅಂದರೆ ಇಟ್ಟರೆ ಸಾಕು. ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಸ್ವಲ್ಪ ಬೇಜಾರಾಗಿದೆ, ಅದಕ್ಕೆ ಬಿಡಮ್ಮ ಮಾತಾಡೋಕೆ ಮನ್ಸು ಬರ್ತಿದ್ದಿಲ್ಲ, ಹೋಗ್ಲಿ ಬಿಡು ಅಂತಂದು. ಇದು ಹೇಳ್ಬಾ ಒಬ್ಬೊಬ್ರು ಅನ್ಕೋಬೋದು ಇದು ಹೇಳ್ಬೋದಾ ಅಂತ. ಮಾ ಇದೇನು ಹೇಳಾರ್ದು ಏನು ಹೇಳ್ಕೊಂಡ್ಲಾರ್ದಷ್ಟೇನು ಇದೇನಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಏನು ಇಂಥ ವಿಷಯ ಹೇಳ್ಬಾರ್ದು ಹಿಂಗೇನಿಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಇದೇನು ಮುಚ್ಚಿಡೋ ವಿಷಯ ಅಂತನೂ ಅಲ್ಲ. ಹಾಗಾಗಿ ನಾನು ಹೇಳ್ಕೊಂಡೆ, ಇಷ್ಟು ಇನ್ನೇನಿಲ್ಲ ಅಷ್ಟೇ. ಇನ್ನು ಸಂಡಿಗೆ ಕೊರದೆ, ಇನ್ನು ಅನ್ನ ಟೊಮೆಟೊ ಪಲ್ಯ ಮಾಡ್ಕೊತಿದ್ದೆ. ಅದೇ ಸ್ವಲ್ಪ ಬೇಜಾರಿತ್ತಲ್ವ ಮಾತಾಡೋಕ್ಕೆ, ಹೋಗ್ಲಿ ಬಿಡು ಅಂತೇಳಿ ದೇವ್ರ ಮೇಲೆ ಭಾರ ಹಾಕಿ ಸುಮ್ಮನೆ ಆಗ್ಬಿಟ್ಟೆ ಫ್ರೆಂಡ್ಸ್ ಅಷ್ಟೇ. ಇನ್ನೇನು ಮಾಡ್ಬೇಕಂತಂದು ಹೇಳಿ. ಇನ್ನು ನಾನು ಶುಕ್ರವಾರನೇ ಐಡಿಯಾ ಕೊಡ್ಬೇಕಂಬುದಿತ್ತಲ್ವ, ಈ ಥರ ಆಗಿದ್ದು ನೋಡಿ, ಮತ್ತು ಶುಕ್ರವಾರ ಬರಲ್ಲ ಮಂಗಳವಾರ ಅಂತಂದು ಹೇಳಿದ್ರು. ಇನ್ನು ಪ್ರಿಯಾಂಕನವ್ರ ಅಪ್ಪ ನೋಡಿದರೆ ಅವರು ಇನ್ನು ಅವರಿಗೆ ಅವಲ್ಲೇ ಈಗ ಒಬ್ಬರೇ ಇರೋಕೆ ಸಾಕಾಗಿತ್ತು. ಮತ್ತು ಹಿಂಗಂತ ಕೇಳಿ ಇರಲಿ ಬಿಡು ಮತ್ತೆ ಏನು ಮಾಡೋಕ್ಕಾಗತ್ತೆ ಅಂತಂದು ಹೇಳಿದ್ರು. ಅವರು ಸುಮ್ಮನೆ ಆದ್ರು. ಏನು ಫ್ರೆಂಡ್ಸ್, ನಾವೊಂದು ಮಾಡೋಕ್ಕೋದ್ರೆ ಅದೊಂದು ಏನೋ ಒಂದು ಆಗಿರುತ್ತೆ. ಅದ್ರಾಗ ಈ ಹೆಣ್ಮಕ್ಳಿಗೆ ಇದೊಂದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಏನು ನನಗೇನು ಮಾತಾಡೋಕೆ ಕೂಡ ಆಗ್ತಿಲ್ಲ ಯಪ್ಪ, ನಂಗೆ ಆಗ್ಬಿಟ್ಟಿದೆ. ನಂತರ ಹೇಳ್ಕೊಂಡ್ಬಾರ್ದು ಹೇಳ್ಕೊಂಡ್ಲಾರ್ದಂಗೆ ಇರೋದಂತ. ಅದಕ್ಕೋಸ್ಕರ ಇವತ್ತು ವಿಡಿಯೋ ಎಡಿಟ್ ಮಾಡೋಕ್ಕೆ ಆಗಿಲ್ಲ. ಆಮೇಲೆ ಡಿಸೈಡ್ ಮಾಡ್ಕೊಂಡೆ, ಈಗ ಏನು ಇದೇನು ಎಲ್ಲರಿಗೂ ಗೊತ್ತಿರೋ ವಿಷಯ, ನಾನೇನು ಹೊಸ್ದಾಗೇನು ಹೇಳ್ತಿದ್ದೀನ ಅಂತ ಗೊತ್ತಾಗಬೇಕು ಇಂಥ ಸಿಚುವೇಶನಲ್ಲಿ ಹೆಂಗೆ ನನಗೆ ಕನ್ಫರ್ಮ್ ಬೇಕಿತ್ತು. ಯಾಕಂದರೆ ನಾನು ಇನ್ನೊಬ್ರ ಹತ್ರ ಹೇಳ್ಕೊಂಡ್ರೆ ನನಗೆ ಗೊತ್ತಾಗುತ್ತೆ ಇದು ರೈಟ ರಾಂಗ್ ಅಂತ. ಅದರಲ್ಲೇ ಮೂಡ್ ಅಪ್ಸೆಟ್ ಆಗಿಬಿಟ್ಟಿತ್ತು. ಈಗಿರೋದೇ ಪ್ರಾಬ್ಲಮ್ಮೇ ಜಾಸ್ತಿ ಇದೆ, ಇನ್ನು ಈ ಥರ ಒಂದು ದೇವ್ರ ವಿಷಯಕ್ಕೆ ಈ ಥರ ಆಗಿ ಇನ್ನೂ ಎಷ್ಟು ಪ್ರಾಬ್ಲಮ್ ಕೊಡುತ್ತಪ್ಪ ದೇವ್ರ ಅನ್ನಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅಂದರೆ ಹೇಳ್ಕೊಳಕ್ಕೆ ಆಗ್ತಿಲ್ಲ, ಹಂಗೆ ಭಯ ಭಯ ಭಯ. ಏನು ದೇವ್ರು ಕೊಟ್ಟರೆ ಕೊಡಲಿ, ತಪ್ಪು ಏನೋ ಮಾಡಿಬಿಟ್ಟು ನಾನು ಮಾಡ್ಕೊಳೋದು ಐದು ನಾನು ಮಾಡಿಬಿಟ್ಟಿನಿ ಅಂತಲೇ ಹೇಳ್ಕೊಳಕ್ಕಾಗಲ್ಲ. ಹೋಗ್ಲಿ ಬಿಡಿ, ಏನು ಮಾಡೋಕ್ಕಾಗುತ್ತೆ, ಇದೊಂದು ಹೆಣ್ಮಕ್ಳು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನಾನು ಈ ನನ್ನ ಏನೋ ನನ್ನ ಮಗನ ಹತ್ರ ಇರಬಾರ್ದಿತ್ತ, ಇರಬೇಕಿತ್ತ? ನೀವೇ ಕಮೆಂಟ್ ಮಾಡಿ ಹೇಳಿ.
ಇನ್ನು ನೈಟ್ ಬಂದು ನಾನು ಅಡುಗೆ ಮಾಡಿದೆ. ಇನ್ನು ಈ ಥರ ಸಂಡಿಗೆ ಅಂದರೆ ನಂಗೆ ಜಗ್ಗಿ ಇಷ್ಟ ಫ್ರೆಂಡ್ಸ್, ಹಾಗಾಗಿ ಮನೇಲಿದ್ವಿ. ಏನು ಕೊರ್ತು ಮತ್ತು ಇದಕ್ಕೆ ಒಂದು ಸ್ವಲ್ಪ ಖಾರ ಉಪ್ಪು ಹಾಕಿಬಿಟ್ರೆ ಮಾತ್ರ ಸಖತ್ತಿರುತ್ತೆ. ಇನ್ನು ಟಮಟೆ ಪಲ್ಯ ಮಾಡಿದ್ದೆ, ಅನ್ನ ಟಮಟೆ ಪಲ್ಯ ಸಂಡಿಗೆ ಇದ್ವು. ಇದೇ ತಿನ್ಕೊಂಡು ಇನ್ನು ವಿಡಿಯೋ ಮಾಡೋಕ್ಕೂ ಮನಸ್ಸು ಬರಲಿಲ್ಲ, ಇಷ್ಟೇ ಮಾಡಿದ್ನಲ್ವ ಹೋಗ್ಲಿ ಬಿಡು ಅಂತ ಎಡಿಟ್ ಮಾಡೋ ಕೂಟ ಮುಜುಗರ ಪಟ್ಕೊಂಡು ಮಾಡಿದ್ದೀನಿ ಫ್ರೆಂಡ್ಸ್ ನಾನು. ಏನಾದರೂ ತಪ್ಪಾಗಿ ತಿಳ್ಕೊಬೇಡಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you for watching. Bye.